ಗುರುಮಿಟ್ಕಲ್ ಅಂಬೇಡ್ಕರ್ ವೃತ್ತದಲ್ಲಿ ಭೀಮಾ ಕೋರೆಗಾಂವ್ ಜಯಂತ್ಯೋತ್ಸವವನ್ನು ಪ್ರಪ್ರಥಮ ಬಾರಿಗೆ ಆಚರಣೆ ಮಾಡಲಾಯಿತು. DSS ತಾಲೂಕು ಅಧ್ಯಕ್ಷರು ಲಾಲಪ್ಪ ತಲಾರಿ ನೇತೃತ್ವದಲ್ಲಿ ಪುರಸಭೆಯ ನಾಮನಿರ್ದೇಶಕರು ಭೀಮಶಪ್ಪ ಕೆಳಮನಿಯವರು ಭೀಮಾ ಕೊರೆಗಾಂವ್ ಜಯಂತ್ಯೋತ್ಸವದ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ನನ್ನ ಹೃದಯಪೂರ್ವಕ ಅಭಿನಂದನೆಗಳು ತಿಳಿಸುತ್ತಾ, ಅದೇ ರೀತಿಯಾಗಿ 1718ರಲ್ಲಿ ಡಿಸೆಂಬರ್ 31ರಂದು ಈ ವಿಜಯೋತ್ಸವದ ಪಥವನ್ನು ರಾತ್ರಿ ಮಧ್ಯರಾತ್ರಿಯಲ್ಲಿ ಎಲ್ಲ ಸೈನ್ಯವನ್ನು ತಯಾರು ಮಾಡಿಕೊಂಡು, ಅದೇ ರೀತಿಯಾಗಿ ಮಹಾರಾಷ್ಟ್ರ ಬಾರ್ಡರ್ನಲ್ಲಿ ಬರ್ತಕ್ಕಂಥ ಕೋರೆಗಾಂವ್, ಭೀಮಾ ತೀರದಲ್ಲಿ ಬರುವ ಕೋರೆಗಾಂವ್ನಲ್ಲಿ ಮಹಾರಾಷ್ಟ್ರದಲ್ಲಿ ಮಹಾರ್ ಜನಾಂಗಕ್ಕೆ ವಿಕಾರವಾದ ಗಂಭೀರವಾದ ಆರೋಪ ಹಾಗೂ ಮನುಸ್ಮೃತಿ ಇಂದ ಮಹಾರ್ ಜನಾಂಗರನ್ನು ಮಧ್ಯಾಹ್ನ ರಾತ್ರಿ ಯಾವುದೇ ಬಾಜಾರ್ಗಾಗಿದ್ರು, ಯಾವುದೇ ಮಾರ್ಕೆಟ್ನಲ್ಲಿ ತಿರುಗಾಡಿದ್ರು ಕೂಡ ಅವರು ಮಹಾರ್ ಜನಾಂಗದವರು ಯಾವುದೇ ಒಂದು ಕೀಳು ಮಟ್ಟದಲ್ಲಿ ನೋಡ್ತಕ್ಕಂಥ ಮೇಲ್ವರ್ಗದವರು ಒಂದು ಕೊಳ್ಳಗೆ ಒಂದು ಮಡಿಕೆ, ಸೊಂಟೆಗೆ ಒಂದು ಪೊರಕೆ ಕಟ್ಕೊಂಡು ತಿರುಗಾಡ್ತಕ್ಕಂಥ ಮಧ್ಯಾಹ್ನದಲ್ಲಿ, ಅದು ಮಧ್ಯಾಹ್ನದಲ್ಲಿ ಹೋಗ್ತಕ್ಕಂಥ ಸಮಯವಿತ್ತು ಅಂತ ಬಾಜಿರಾಯನವರ ಆದೇಶವಿತ್ತು ಮಹಾರಾಷ್ಟ್ರದಲ್ಲಿ. ಅಂತ ಭಾಗದಲ್ಲಿ ಅವರು ಅದೇ ತಾಳ್ಮೆ ಶಕ್ತಿಯಿಂದ ಇದ್ದು ಇದ್ದು ಒಂದು ಅದೇ ದಿವಸ ಒಂದು ಬಂದೇ ಬಿಡ್ತು ಅವ್ರಿಗೂ. ಇವರು ಇಂಥ ನಮ್ಮನ್ನು ಈ ಕೀಳು ಮಟ್ಟದಲ್ಲಿ ನೋಡ್ತಾರಲ್ಲ ಈ ಜನಾಂಗದವರು, ನಮಗೂ ಒಂದು ಸ್ವಾತಂತ್ರ್ಯ ಹಕ್ಕು ಅನ್ನೋದು ಬೇಕನ್ನುವ ರೀತಿಯಲ್ಲಿ ಅವರ ಮನಸ್ಸಿನಲ್ಲಿ ಹುಟ್ಟಿತು. ಹುಟ್ಟಿದ ಮೇಲೆ ಅದೇ ಸಮಯದಲ್ಲಿ 1718 31 ಡಿಸೆಂಬರ್ನಲ್ಲಿ ಅವ್ರಿಗೂ ಒಂದು ಮನವರಿಕೆ ಆದ್ಮೇಲೆ ಒಂದು ಯುದ್ಧ ಮಾಡಮ ಇವರು ಅಂತ ನಾವು ಒಂದು ನಮ್ಮನ್ನು ಈ ಕೀಳು ಮಟ್ಟದಲ್ಲಿ ಯಾಕೆ ನೋಡ್ತೀರ ಅಂದ್ರೆ, ಹೌದು ಬ್ರಿಟಿಷ್ ಅವರು ಈ ಬಾಜಿರಾಯನ ಆಳ್ವಿಕೆಯನ್ನು ನಡೆಸಬೇಕಂತ ಅವ್ರಿಗೂ ಉದ್ದೇಶ ಇರುತ್ತದೆ. ಈಸ್ಟ್ ಇಂಡಿಯಾ ಈ ಬಾಜಿರಾಯ ಪಕ್ಕದಲ್ಲಿ ಬ್ರಿಟಿಷರನ್ನು ಆಳ್ವಿಕೆ ನಡೆಸ್ತಾ ಇಲ್ಲ. ಅವಾಗ ಬಾಜಿರಾಯ ಈ ಕೀಳು ಮಟ್ಟದಲ್ಲಿ ಇರ್ತಕ್ಕಂಥ ದಲಿತರನ್ನು ಕಾಂಟ್ಯಾಕ್ಟ್ ಮಾಡಿ ಆ ಕಾಂಟ್ಯಾಕ್ಟ್ ಮಾಡ್ತಕ್ಕಂಥ 500 ಜನ ಹೊಂದಿರತಕ್ಕಂಥ ಸೇದಾನಾಯಕರ ಒಂದು ತಂಡವನ್ನು ರಚನೆ ಮಾಡಿಕೊಂಡು ಬ್ರಿಟಿಷ್ ಅವರು ಎಲ್ಲ ಶಾಸ್ತ್ರ ವಿದ್ಯೆಗಳನ್ನು ಕಲಿಸಿಕೊಟ್ಟು, ಆದರೂ ಕೂಡ ಅವರು ಬಾಜಿರಾಯನನ್ನು ಎದುರಿಸಲಿಕ್ಕೆ ಮನಸ್ಸು ಒಪ್ಪಲಿಲ್ಲ ಈ ಮಾರ್ ಜನಾಂಗಕ್ಕೆ. ಯಾಕೆ ಒಪ್ಪಲಿಲ್ಲ ಅಂದ್ರೆ, ನಮ್ಮ ದೇಶದವರೇ ಆಗಿರ್ತಕ್ಕಂಥ ಅವರನ್ನು ಹೋಗಿ ನಾವು ಈ ರೀತಿ ತಯಾರಾಗಿದ್ದೇವೆ, ನಮ್ಮನ್ನು ನಿಮ್ಮ ಸೈನ್ಯ ಬ್ರಿಟಿಷರವರು ಕಲ್ತು ಕೂಡ ಬ್ರಿಟಿಷರನ್ನೇ ಓಡಿಸಲು ನಾವು ನಿಮ್ಮ ಸೈನ್ಯದಲ್ಲಿ ನಾವು ಕೆಲಸ ಮಾಡ್ತೇವೆ ಎಂದು ನಮ್ಮ ಸೇದಾನಾಯಕನೊಂದು ಬಾಜಿರಾಯನಿಗೆ ತಿಳಿಸ್ತಾರೆ. ಆದ್ರೂ ಬಾಜಿರಾಯ ತಿಳಿಸಿದ್ರೆ, ನೀವು ಯಾವತ್ತು ನಮಗೇನು ಇದು ಕೊಡ್ತೀರಿ, ನಿಮ್ಮ ಸೈನ್ಯದಲ್ಲಿ ನಾವು ಕೆಲಸ ಮಾಡ್ತೀವಿ, ಬ್ರಿಟಿಷರನ್ನು ಓಡಿಸಮಂತ ಕೇಳ್ತಾನೆ. ನಮ್ಗೆ ಏನು ಇನಾಮ್ ಕೊಡ್ತೀವಿ, ನಿಮ್ಮ ರೀತಿಯಲ್ಲಿ ನಿಮ್ಮ ಸೈನ್ಯದಲ್ಲಿ ಕೆಲಸ ಮಾಡಕ್ಕೆ ಅವಕಾಶ ಕೊಡ್ರಿ ಅಂತ ಕೇಳ್ತಾನೆ ಸೇದಾನಾಯಕ. ಅವಾಗ ಏನಂತಾರೆ ಬಾಜಿರಾಯ, ನೀವು ಯಾವತ್ತಿದ್ರು ಕೂಡ ನಾವು ನಮ್ಮ ಕಾಲಿನ ಧೂಳಿ ಸಮಾನನೇ, ಯಾವ ಯಾವ ಉಪಕಾರ ಮಾಡಿದ್ರು ನಿಮ್ಮನ್ನು ಇದೇ ಕೀಳು ಮಟ್ಟದಲ್ಲಿ ನೋಡುತ್ತೇವೆ ಎಂದು ಬಾಜಿರಾಯ ಅವರು ಸೇದಾನಾಯಕ ಕೇಳ್ತಾರೆ. ಅವಾಗ ರಕ್ತ ಕುದೀತದೆ ಸೇದಾನಾಯಕಿಗೆ. ಒಬ್ಬನೇ ಹೋಗಿ, ನೀವು ಯಾವತ್ತು ಈ ರೀತಿ ಹೇಳ್ತಿರಲ್ಲ, ಕಣ್ಣೀರಿನಲ್ಲಿ ಕಣ್ಣೀರು ತರಿಸ್ಕೊಂಡು ಸೇದಾನಾಯಕ ಅವರು ಮನಸ್ಸಿನಲ್ಲಿ ಊಹಿಸ್ಕೊಂಡು, ಆಯಿತು ನಮ್ಮ ಮಾರ್ ಜನಾಂಗವರು ಯಾವತ್ತೋ ನಿಮ್ಮ ಮೇಲೆ ಕತ್ತಿ ಎತ್ತಿದ್ದಾರೆ, ನಮ್ಮ ಖಡ್ಗವನ್ನು ಎತ್ತಿದೆ, ಯಾವತ್ತೋ ನೀವು ಮಣ್ಣಲ್ಲಿ ಮುಕ್ತಿರು ಬಿಡ ಅಂತ ಅಲ್ಲಿಂದ ಹೋಗಿ ಸೇದಾನಾಯಕ, ಆಯಿತು ನಾವು ಈ ದೇಶದಲ್ಲಿ ಧರ್ಮಕ್ಕೋಸ್ಕರ ನ್ಯಾಯ.